ಹಾಯ್ ಫ್ರೆಂಡ್ಸ್, ನಾವಿವತ್ತು ಬೆಂಗಳೂರು ಬಂದಿದ್ದೀವಿ. ಅಲ್ಲಿ ಒಂದು ಸಣ್ಣ ಲಾಗ್ ಮಾಡತ್ತೀನಿ. ನಾವು ಡಾಕ್ಟರ್ ರಾಜ್ಕುಮಾರ್ ಮತ್ತು ಪುನೀತ್ ರಾಜಕುಮಾರ್ ಪಾರ್ವತಮ್ಮ ಅವರ ಸ್ಮಾರಕ ಅಂತ ಸಮಾಧಿ ಇಲ್ಲಿ ನೋಡಕ್ಕೆ ಬಂದೇವೆ. ಸ್ವಲ್ಪ ಸ್ವಲ್ಪ ತೋರಿಸ್ತೀನಿ, ಬನ್ನಿ ನೋಡೋಣ. ಒಳಗಡೆ ನಾವು ಎಂಟ್ರಿ ಆಗೋದಕ್ಕೆ ಡಾಕ್ಟರ್ ರಾಜ್ಕುಮಾರ್ ಅವರ ಮೂರ್ತಿ ಇಲ್ಲೇ ಎಂಟ್ರೆನ್ಸ್ ಅನ್ನ ಐತಿ. ಅದ್ರ ನಮ್ಮ ಮತ್ತೆ ನೆಕ್ಸ್ಟ್ ಏನೇನು ಐತಿ ಅಂತ ನೋಡೋಣ ಬರ್ರಿ. ನಾವು ಚಿಕ್ಕವರಿದ್ದಾಗಿಂದನೂ ಡಾಕ್ಟರ್ ರಾಜ್ಕುಮಾರ್ ಅವರ ಮೂವಿ ನೋಡ್ಕೊತ ಬಂದ್ವಿ. ಅದು ಟಿ ವಿ ಒಳಗೆ, ಥಿಯೇಟ್ರ್ ಒಳಗೆಲ್ಲ. ಇವಾಗ ಅವರ ಸಮಾಧಿ ಹತ್ರ ಬಂದವಿ. ಇದು ಬಂದ್ಬಿಟ್ಟು ರಾಜ್ಕುಮಾರ್ ಅವ್ರ ಸಮಾಧಿ. ಈಗ ಸ್ವಲ್ಪ ಅವರು ಯಾವ್ಯಾವ ಫಿಲ್ಮ್ದು ಮಾಡ್ಯಾರ ಅಂತ ಈಗ ತೋರ್ಸ, ಅವ್ರ ಹೆಸರು ತೋರ್ಸೋಕ್ಕಾಗಲ್ಲ, ಯಾಕಂದ್ರೆ ನಾವು ಫಾಸ್ಟ್ ಅಡ್ಡಾಡಕತ್ತೀನಿ. ಅದ್ರ ಸಂಬಂಧ ಹಂಗೆ ತೋರಿಸ್ತಾನೆ. ನೀವು ಬಂದಾಗೆಲ್ಲಾನು ಒಂದು ಸಲ ಕರೆಕ್ಟಾಗಿ ನೋಡ್ಕೊಂಡವ್ರಿ ನೋಡ್ರಿ ಇವಾಗ. ಫ್ರೆಂಡ್ಸ್, ಇದು ಬಂದ್ಬಿಟ್ಟು ಇವಾಗ ನಾವು ತೋರಿಸಿದ್ನೆಲ್ಲ, ಆದ್ರೆ ಡಾಕ್ಟರ್ ರಾಜ್ಕುಮಾರ್ ಅವರು ಯಾವ್ಯಾವ ಫಿಲ್ಮ್ ಮಾಡಿದ್ರು, ಏನೇನು ಅವರ ಒಂದು ನಾಟಕನ್ಯಾಗ ಮಾಡಿದ್ದನ್ನು ಹಾಕ್ಯಾರ ಇಲ್ಲಿ ಫೋಟೋ. ಅವರ ಒಂದು ಹಳೆಯ ಯಾವ ಫಿಲ್ಮ್ದು ನಾವು ಎಷ್ಟೋ ನೋಡಿಲ್ಲ, ಒಂದು ಎಷ್ಟೋ ಒಂದು ಹತ್ತು ಪರ್ಸೆಂಟ್ ನೋಡೀವಿ, ಇನ್ನೂ ಒಂದು ತೊಂಬತ್ತು ಪರ್ಸೆಂಟ್ ನೋಡಿಲ್ಲ. ಇಲ್ಲಿ ಬಂದು ನೋಡಿದ್ರೆ ಗೊತ್ತಾಗ್ತೈತಿ ಏನೇನು ಅಂತ ಕಾಸ. ಎಲ್ಲರೂ ನಮ್ಮ ಕರ್ನಾಟಕದವರು ರಾಜ್ಕುಮಾರ್ ಮೇಲೆ ಭಾಳ ಪ್ರೀತಿ ಇದ್ರಿ, ನೀವು ಒಂದು ಸಲ ಬಂದು ನೋಡ್ರಿ ಅಂತ ಹೇಳ್ತೀನಿ.
ಫ್ರೆಂಡ್ಸ್, ಎಲ್ಲ ವಿಡಿಯೋ ಅಂತಂದ್ರೆ ನಾನು ಸ್ವಲ್ಪ ವಿಡಿಯೋ ಮಾಡಿದ್ನಿ. ನಮ್ಮ ಪಾರ್ಟಿ ಜಲ್ದಿ ಬರ್ರಿ ಜಲ್ದಿ ಬರೋಣ ಅಂತಿದ್ರು, ಅದ್ರ ಸಂಬಂಧ ಸ್ವಲ್ಪ ವಿಡಿಯೋ ಮಾಡಿ ನಾನು ಇಲ್ಲೇ ಗಾಡಿ ಒಳಗೆಲ್ಲ ಜೋಡಿಸಿ ಕಾಸ ಹಾಕೀನಿ. ನೀವು ಯಾರು ಯಾರು ಅಲ್ಲಿ ಹೋಗಿ ಸಮಾಧಿಗಳು ನೋಡಿಲ್ಲಲ್ಲ, ನಮ್ಮ ರಾಜ್ಕುಮಾರ್ ಅವ್ರದ್ದು, ಪಾರ್ವತಮ್ಮ ಅವ್ರದ್ದು, ಪುನೀತ್ ರಾಜ್ಕುಮಾರ್ದು, ಯಾರು ನೋಡಿಲ್ಲಲ್ಲ ಅವ್ರು ಹೋಗಿ ಎಲ್ಲ ನೋಡ್ಕೊಂಬರ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಹಾಗೆ ಕಮೆಂಟ್ ಮಾಡಿ. ನಮ್ಮ ಜಾನಪದ ಹಾಡು ಮತ್ತು ಕಾಮಿಡಿ ವಿಡಿಯೋ ಬರ್ತಿರ್ತಾವೆ, ಹಂಗೆ ನೋಡ್ಕೊತಾರೆ. ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ.